Thank you, thank you all. ನಿನ್ನೆ ನನ್ನ ಬರ್ತ್ಡೇನ ಇಷ್ಟು ಎಕ್ಸ್ಟ್ರಾ ಸ್ಪೆಷಲ್ ಮಾಡಿದ್ದಕ್ಕೆ, ನೀವು ನನಗೋಸ್ಕರ ನಿಮ್ಮ ಮನಸ್ಸಲ್ಲಿದ್ದಂಥ ಭಾವನೆಗಳನ್ನ ಹಂಚಿಕೊಂಡು ಇಷ್ಟು ಆಶೀರ್ವಾದ ಮಾಡಿದ್ದಕ್ಕೆ thank you. But ನಂದು ಒಂದು ಗುಣ, ನನಗೆ ಯಾರಾದರೂ 1 ರೂಪಾಯಿ ಸಹಾಯ ಮಾಡಿದ್ರೆ ನಾನು ಅಟ್ಲೀಸ್ಟ್ 10 ರೂಪಾಯಿ ವಾಪಸ್ ಅವ್ರಿಗೆ ಮಾಡಿಲ್ಲ ಅಂದರೆ ನಂಗೆ ಸಂತೋಷ ಆಗಲ್ಲ. ನೀವು ಇಷ್ಟು ಪ್ರೀತಿ ಕೊಟ್ಟರೆ ನಾನು ಯಾವ ಥರ ನಿಮಗೆ ಆ ಋಣ ತೀರಿಸ್ಬೋದು ಅಂತ ನಿನ್ನೆಯಿಂದ ತಲೆ ಕೆಡಿಸ್ಕೊತಾ ಇದ್ದೀನಿ, ಆಯಿತಾ? ಸೊ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಸುಮಾರು 2017ಇಂದ 8 ವರ್ಷಗಳಿಂದ ನನಗೆ ತಿಳಿದಿರುವಂಥ ಅಷ್ಟು ನ್ಯೂಟ್ರಿಷನ್ ಬಗ್ಗೆ ಮಾತ್ರ ಹೆಚ್ಚಿನ ಗಮನ ಕೊಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೆ. ಆದರೆ ಇವತ್ತಿಂದ ಒಂದು ನಮ್ಮ ನಿಮ್ಮ ನಡುವೆ ಒಂದು ಟೂ ವೇ ಸ್ಟ್ರೀಟ್ ಥರ ಮಾಡ್ಕೊಳ್ಳೋಣ. ಏನದು ಅಂದರೆ, ನಾನು ಸಿಂಪಲ್ ಪೋಲ್ ಹಾಕ್ತೀನಿ, ಆಯಿತಾ? ಮೆಜಾರಿಟಿ ಯಾರು ಯಾವ ವಿಚಾರ ಚೂಸ್ ಮಾಡ್ತಾರೋ ಆ ಟಾಪಿಕ್ ತೊಗೊಂಡು ನನ್ನ ಕೈಯಲ್ಲಾದಷ್ಟು ಲೇಟೆಸ್ಟ್ ಇನ್ಫಾರ್ಮೇಷನ್ ಏನಿದೆಯೋ ನಿಮಗೋಸ್ಕರ ಹುಡುಕಿ ಈಸಿಯಾಗಿ ನಿಮಗೆ ನಾನು ತಲುಪಿಸ್ತೀನಿ. ಇದು ನೀವು ನನಗೆ ಕೊಟ್ಟಿರುವಂಥ ಪ್ರೀತಿಗೆ ನನ್ನ ಕಡೆಯಿಂದ ಒಂದು ವಾಪಸ್ ಸ್ಮಾಲ್ thanks, ಆಯಿತಾ?